ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಆಲ್ಮೋಸ್ಟ್ ಒಂದು ವರ್ಷ ಆಯಿತು ಅಂತಲೇ ಅಂದ್ಕೊಳ್ತೀನಿ. ಆವಾಗಿಂದನೂ ಕೂಡ ಕಮೆಂಟ್ಸಲ್ಲಿ ಕೇಳ್ತಾನೆ ಇದ್ದೀರಾ, ಅಕ್ಕ ಧನಿಯಾ ಪುಡಿ ರೆಸಿಪಿಯನ್ನು ತೋರಿಸಿ ಅಂತ. ನಾನು ಧನಿಯಾ ಪುಡಿ ಮಾಡೋದಿಲ್ಲ, ಹಾಗಾಗಿ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸೋದಕ್ಕಾಗಿರಲಿಲ್ಲ. ಅಮ್ಮನೇ ತುಂಬ ಚೆನ್ನಾಗಿ ಧನಿಯಾ ಪುಡಿ ಮಾಡ್ತಾರೆ, ಹಾಗೆ ಅವರೇ ನನಗೆ ಧನಿಯಾ ಪುಡಿಯನ್ನು ಕೊಟ್ಟು ಕಳಿಸೋದು. ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ, ತುಂಬ ಸಲ ಮಿಸ್ ಆಗಿತ್ತು. ಈ ಸಲ ನಿಮಗೋಸ್ಕರ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿ ನಾನು ಎರಡು ಕೆ ಜಿ ಧನಿಯಾ ಕಾಳುಗಳನ್ನು ತೊಗೊಂಡಿದ್ದೀನಿ. ಇದನ್ನು ಸಾಂಬಾರು ಕಾಳು, ಸಾಂಬಾರು ಬೀಜ ಅಂತಲೂ ಕೂಡ ಕರೀತಾರೆ. ಹಾಗೆ ಇನ್ನೂರು ಗ್ರಾಮಿನಷ್ಟು ನಾನಿಲ್ಲಿ ಸಾಸಿವೆ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಹೆಸರು ಕಾಳು, ಎಲ್ಲದೂ ಕೂಡ ಕಾಲು ಕೆ ಜಿ ತೊಗೊಳ್ತೀನಿ. ಏನೇನು ಬೇಕು ಅಂತ ತೋರಿಸ್ತೀನಿ. ಕಾಲು ಕೆ ಜಿ ಆಗುವಷ್ಟು ಅಕ್ಕಿ, ಹಾಗೆ ಕಾಲು ಕೆ ಜಿ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಆಗುವಷ್ಟು ನಾನಿಲ್ಲಿ ಕಡಲೆಬೇಳೆ, ಹಾಗೆ ಕಾಲು ಕೆ ಜಿ ಅಥವಾ ಇನ್ನೂರು ಗ್ರಾಮ್ ಸ್ವಲ್ಪ ಕಡಿಮೆ ತೊಗೊಂಡ್ರೂ ಆಗುತ್ತೆ ಜೀರಿಗೆ, ಹಾಗೆ ಕಾಲು ಕೆ ಜಿ ನಾನಿಲ್ಲಿ ಅರಿಶಿನ ಕೊಂಬು ತೊಗೊಂಡಿದ್ದೀನಿ. ಹಾಗೆ ಕಾಲು ಕೆ ಜಿ ಮೆಂತ್ಯ ತೊಗೊಂಡಿದ್ದೀನಿ. ತುಂಬ ಈಸಿ, ಈ ಅಳತೆಯಲ್ಲಿ ಮಾಡಿದರೆ ಟೇಸ್ಟು ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಚಕ್ಕೆ ತೊಗೊಂಡಿದ್ದೀನಿ, ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಮರಾಠಿ ಮಗ್ಗು ಸ್ವಲ್ಪ ತೊಗೊಂಡಿದ್ದೀನಿ. ನಿಮಗೆ ಘಮ ಎಷ್ಟು ಬೇಕೋ ಅಷ್ಟನ್ನು ನೋಡ್ಬಿಟ್ಟು ಹಾಕ್ಕೊಳ್ಬಹುದು. ಈ ಅಳತೆಯಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಕಾಲು ಕೆ ಜಿ ಆಗುವಷ್ಟು ಕಡಲೆ ತೊಗೊಂಡಿದ್ದೀನಿ. ಹಾಗೆ ಕಾಲು ಕೆ ಜಿ ಆಗುವಷ್ಟು ನಾನಿಲ್ಲಿ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಉದ್ದಿನ ಕಾಳು, ಉದ್ದಿನ ಬೇಳೆ ಯಾವುದಾದ್ರೂ ತೊಗೊಳ್ಬಹುದು. ಹಾಗೆ ಐವತ್ತು ಗ್ರಾಮ್ ಆಗುವಷ್ಟು ನಾನಿಲ್ಲಿ ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಐವತ್ತು ಗ್ರಾಮ್ ಆಗುವಷ್ಟು ನಾನು ಲವಂಗ ತೊಗೊಂಡಿದ್ದೀನಿ. ಹಾಗೆ ಏಲಕ್ಕಿ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬಹುದು. ನಾವಿಲ್ಲಿ ಏಲಕ್ಕಿಯನ್ನು ಸಾಂಬಾರು ಪುಡಿಗೆ ಅಂದರೆ ಧನಿಯಾ ಪುಡಿಗೆ ಬಳಸೋದಿಲ್ಲ. ಇವಾಗ ಸಾಂಬಾರು ಬೀಜನ ಚೆನ್ನಾಗಿ ಹುರ್ಕೊಳ್ಳೋದು. ಪೂರ್ತಿ ರೋಸ್ಟಾಗಿ ಕೂಡ ಹುರಿಬಾರ್ದು ಅಥವಾ ಸ್ವಲ್ಪ ಕಡಿಮೆನೂ ಕೂಡ ಹುರಿಬಾರ್ದು. ಮೀಡಿಯಮ್ಮಾಗಿ ಚೆನ್ನಾಗಿ ಹುರ್ಕೊಂಡ್ರೆ ಸಾಂಬಾರು ಪುಡಿ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕಡೆ ಧನಿಯಾ ಪುಡಿ ಅನ್ನೋದಕ್ಕಿಂತ ಸಾಂಬಾರು ಪುಡಿ ಅಂತ ಕರೀತಾರೆ. ಹಾಗೆ ನಾವಿಲ್ಲಿ ಎರಡು ಕೆ ಜಿ ಆಗುವಷ್ಟನ್ನು ಕೂಡ ಸಾಂಬಾರು ಬೀಜನ ಹುರಿದಿಟ್ಕೊಂಡಿದ್ದೀವಿ. ಹಾಗೆ ನೆಕ್ಸ್ಟ್ ಈಗ ಅದೇ ಬಾಣಲೆಗೆ ನಾನಿಲ್ಲಿ ಉದ್ದಿನ ಕಾಳು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವಿ ಟೇಸ್ಟ್ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಈಗ ಉದ್ದಿನ ಕಾಳನ್ನು ಚೆನ್ನಾಗಿ ಹುರ್ಕೊಂಡಾಗಿದೆ. ಅದನ್ನು ಈಗ ಒಂದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋದು. ಯಾವುದನ್ನು ಕೂಡ ಒತ್ತಿಸ್ಬಾರ್ದು, ಒತ್ತಿಸಿದ್ರೆ ಟೇಸ್ಟ್ ಹಾಳಾಗುತ್ತೆ. ಹಾಗೆ ಉರಿಯೋದು ಕೂಡ ಕಡಿಮೆ ಆದರೆ ಆವಾಗಲೂ ಕೂಡ ಟೇಸ್ಟ್ ಹಾಳಾಗುತ್ತೆ. ನೋಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಅಮ್ಮ ಪ್ರತಿ ಸಲನೂ ಕೂಡ ಆ ಒಲೆ ಮೇಲೆ ಹುರಿಯೋದು, ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ ಅಂತ. ಇವಾಗ ಕಡಲೆಬೇಳೆ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋದು. ಅದನ್ನು ಕೂಡ ತೆಗೆದು ಇವಾಗ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಅದೇ ಬಾಣಲೆಗೆ ನೆಕ್ಸ್ಟ್ ಈಗ ತೊಗರಿ ಬೇಳೆಯನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋದು. ಟೇಸ್ಟ್ ಮಾತ್ರ ಧನಿಯಾ ಪುಡಿದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಗೊಜ್ಜಿಗೆ ಬೇಕಾದ್ರೂ ಹಾಕ್ಬಹುದು, ಹಾಗೆ ಪಲ್ಯಕ್ಕೆ ಹಾಕ್ಬೋದು, ಸಾಂಬಾರು ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ, ನಾನು ಎಲ್ಲ ಅಡುಗೆಗೂ ಬಳಸ್ತಾ ಇರ್ತೀನಿ. ಅದನ್ನು ನೋಡಿ ತುಂಬ ಜನ ಕೇಳಿದ್ದಾರೆ ಕಮೆಂಟ್ಸಲ್ಲಿ, ಹಾಗಾಗಿ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ನೋಡಿ, ಈಗ ತೊಗರಿಬೇಳೆ ಕೂಡ ಹುರಿದಾಗಿದೆ, ಅದನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಕೊಂಡು ಇವಾಗ ಮತ್ತೆ ಅದೇ ಬಾಣಲೆಗೆ ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋದು. ನೀವೇ ನೋಡ್ಬೋದು, ಇಲ್ಲಿ ಯಾವುದನ್ನು ಕೂಡ ಒತ್ತಿಸಿಲ್ಲ, ಯಾವುದನ್ನು ಕೂಡ ಸ್ವಲ್ಪನೂ ಕಡಿಮೆನೂ ಹುರಿದಿಲ್ಲ. ಕರೆಕ್ಟಾಗಿ ಅಮ್ಮ ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಹುರಿತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ತುಂಬ ದಿನದವರೆಗೂ ಕೂಡ ಬಾಳಿಕೆ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅದೇ ಬಾಣಲೆಗೆ ಮೆಂತ್ಯ ಹಾಕ್ಕೊಂಡು ಮೆಂತ್ಯನೂ ಕೂಡ ಚೆನ್ನಾಗಿ ಹುರ್ಕೊಳ್ತಾರೆ. ಹುರಿಬೇಕಾದ್ರೇ ಗೊತ್ತಾಗುತ್ತೆ, ಒಳ್ಳೆ ಘಮ ಬರ್ತಾ ಇರುತ್ತೆ. ಅಷ್ಟಾದರೆ ಸಾಕು ಅಂತ ಗೊತ್ತಾಗುತ್ತೆ. ಇವಾಗ ಮೆಂತ್ಯನೂ ಕೂಡ ತೆಗೆದು ಇವಾಗ ಅದೇ ಬಾಣಲೆಗೆ ಅಕ್ಕಿಯನ್ನು ಹಾಕ್ಕೊಂಡು ಹುರ್ಕೊಳ್ಳೋದು. ನಾವಿಲ್ಲಿ ದೋಸೆ ರೈಸ್ ತೊಗೊಂಡಿದ್ದೀನಿ, ಸೋನಾ ಮಸೂರಿ ತೊಗೊಂಡಿಲ್ಲ. ದೋಸೆ ರೈಸ್ ತೊಗೊಂಡು ಈ ಅಕ್ಕಿನೂ ಕೂಡ ಈಗ ಚೆನ್ನಾಗಿ ಹುರ್ಕೊಳ್ಳೋದು. ಯಾವುದನ್ನು ಕೂಡ ಒತ್ತಿಸ್ಬಾರ್ದು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಹಾಗೆ ನಾನು ಅಳತೆ ಎಷ್ಟು ತೊಗೊಳ್ಬೇಕು ಅಂತ ಹೇಳಿದ್ದೀನಲ್ಲ, ಅಷ್ಟು ಅಳತೆಲಿ ತೊಗೊಂಡ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾವ ಮಸಾಲೆನೂ ಕೂಡ ಕಡಿಮೆನೂ ಅಂತ ಅನಿಸೋದಿಲ್ಲ, ಜಾಸ್ತಿ ಅಂತಲೂ ಕೂಡ ಅನಿಸೋದಿಲ್ಲ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಮ್ಮಮ್ಮ ಒಂದು ವರ್ಷಕ್ಕಾಗುವಷ್ಟನ್ನ ಧನಿಯಾ ಪುಡಿನ ಒಮ್ಮೆಲೆ ಮಾಡಿ ಎತ್ತಿಡ್ಕೊಳ್ತಾರೆ. ಪದೇ ಪದೇ ಏನು ಮಾಡೋದಿಲ್ಲ, ಒಂದು ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ತಾರೆ. ಎಲ್ಲರೂ ಹಾಗೆ ಅಂತ ಅನಿಸ್ತದೆ, ಧನಿಯಾ ಪುಡಿನ ಜಾಸ್ತಿನೇ ಮಾಡಿ ಎತ್ತಿಟ್ಕೊಳ್ತಾರೆ. ಆ ಟೇಸ್ಟು ಚೆನ್ನಾಗಿರುತ್ತೆ. ಅಂಗಡಿಗಳಲ್ಲಿ ತರ್ತಿರಲ್ಲ, ಅದ್ರಕ್ಕಿಂತನೂ ಮನೇಲಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಪಲ್ಯಕ್ಕೆ ಹಾಕಿ ಪಲ್ಯ ಮಾಡಿದ್ರಂತೂ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಅಕ್ಕಿ ಹುರಿದ್ಕೊಂಡಾಯಿತು, ಅದನ್ನ ಇವಾಗ ತಕ್ಕೊಂಡು ಅದೇ ಬಾಣಲೆಗೆ ನಾನಿಲ್ಲಿ ಸಾಸಿವೆ ಹಾಕಿ ಸಾಸಿವೆನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಅಷ್ಟೇ, ಜಾಸ್ತಿ ಇದನ್ನು ಹುರಿಬಾರ್ದು. ಹಾಕಿದ ತಕ್ಷಣ ಚಿಟಪಟ ಅಂತ ಅನ್ನತ್ತೆ. ಒಂದೇ ಒಂದು ನಿಮಿಷ ಹಾಕಿ ಬಿಸಿ ಮಾಡಿ ತೆಗೆದು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಳ್ಳೋದು ಅಷ್ಟೇ. ಇವಾಗ ಸಾಸಿವೆ ಆದಮೇಲೆ ಅದಕ್ಕೆ ಹೆಸ್ರು ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಇದನ್ನು ಅಷ್ಟೇ ಇನ್ನೂರೈವತ್ತು ಗ್ರಾಮ್ ತೊಗೊಂಡಿರೋದು, ಕಾಲು ಕೆ ಜಿ. ಹೆಸ್ರು ಕಾಳು ಸ್ವಲ್ಪ ಫ್ರೈ ಆಗೋದು ಲೇಟ್ ಆಗುತ್ತೆ, ಅದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಈಗ ಅದಕ್ಕೆ ಸಾಸಿವೆ, ಹುರಿದಿಟ್ಕೊಂಡಿರುವಂತಹ ಹೆಸ್ರು ಕಾಳು, ಹಾಗೆ ಜೀರಿಗೆಯನ್ನು ಹುರಿಯೋದು ಬೇಡ, ಲವಂಗ ಹಾಕ್ತಾಯಿದ್ದೀನಿ, ಹಾಗೆ ಕಾಳು ಮೆಣಸು, ಕಡಲೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಯಾವುದನ್ನು ಕೂಡ ಹುರಿಯೋದೇನು ಬೇಡ, ಹಾಗೆ ಹಾಕಿದ್ರೂ ಆಗುತ್ತೆ. ಚಕ್ಕೆಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಇದೇ ಅಳತೆಲಿ ಧನಿಯಾ ಪುಡಿನ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಇವಾಗ ಚಕ್ಕೆನೆಲ್ಲ ಈ ರೀತಿಯಾಗಿ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತೀನಿ. ಒಳ್ಳೆ ಘಮ ಕೂಡ ಬರ್ತಾ ಇರುತ್ತೆ ಹುರಿಬೇಕಾದ್ರೆ. ಹಾಗೆ ಧನಿಯಾ ಪುಡಿ ಮಾಡಿದಾಗಲೂ ಅಷ್ಟೇ ಒಳ್ಳೆ ಘಮ ಬರ್ತಾ ಇರುತ್ತೆ. ಲಾಸ್ಟಿಗೆ ಅರಿಶಿನ ಕೊಂಬು, ಅರಿಶಿನ ಕೊನೆ ಅಂತ ಕರೀತಾರಲ್ಲ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಇದು ಸ್ವಲ್ಪ ಫ್ರೈ ಆಗೋದು ಲೇಟ್ ಆಗುತ್ತೆ, ಹಾಗಾಗಿ ಆ ಬಾಣಲೆಲೆ ಒಂದು ಹತ್ತು ನಿಮಿಷ ಅದನ್ನು ಬಿಡ್ತೀವಿ. ನಂತರ ಅದು ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಹಾಕೋದು. ಡೈರೆಕ್ಟಾಗಿ ಹಾಕಿ ಹಾಕೋದಿಲ್ಲ, ಸ್ವಲ್ಪ ಸಣ್ಣದಾಗಿ ಪುಡಿ ಮಾಡಿ ಹಾಕ್ತೀವಿ. ಇದಕ್ಕೆ ಹಾಕಿದ ಮೇಲೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಬೇಕು ಇದಕ್ಕೆ. ಕರಿಬೇವಿನ ಸೊಪ್ಪು ಹಾಕಿದರೆ ಒಳ್ಳೆ ಘಮ ಬರ್ತಾ ಇರುತ್ತೆ. ಹಸಿ ಕರಿಬೇವಿನ ಸೊಪ್ಪನ್ನು ಹಾಕಬಾರ್ದು. ಬಾಣಲೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಬಾಣಲೆಲ್ಲ ಒಂದು ಹತ್ತು ನಿಮಿಷ ಬಿಡಬೇಕು. ಆವಾಗ ಅದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಹೋಗುತ್ತೆ. ನೀವೇ ನೋಡ್ಬೋದು, ಇವಾಗ ಮುಟ್ಟಿದ್ರೇ ಪುಡಿ ಆಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಕರಿಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೊಳ್ಬೇಕು.
ಇವಾಗ ನೀವೇ ನೋಡ್ಬೋದು, ಇದನ್ನು ಮುಟ್ಟಿದರೆ ಪೌಡರ್ ಆಗುತ್ತೆ. ಕರಿಬೇವಿನ ಸೊಪ್ಪು ಇಷ್ಟಿರಬೇಕು, ಹಸಿ ಇರಬಾರ್ದು. ಅದನ್ನು ಹಾಕಿ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಮಿಲ್ಲಿಗೆ ಕೊಟ್ಟು ಪೌಡರ್ನ ಮಾಡಿಸ್ಕೊಂಡು ಬರೋದು. ನೋಡಿ, ಈಗ ಧನಿಯಾ ಪುಡಿ ರೆಡಿ ಆಯಿತು. ಒಂದು ವರ್ಷದವರೆಗೂ ಆಗುತ್ತೆ, ಒಳ್ಳೆ ಘಮ ಬರ್ತಾ ಇರುತ್ತೆ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಈ ಅಳತೆಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ಮತ್ತೆ ಟ್ರೈ ಮಾಡೇ ಮಾಡ್ತೀರಾ ಅಂತ ಹೇಳ್ತೀನಿ. ನಂತರ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಡೈಲಿ ಯೂಸಿಗೆ ಒಂದು ಬಾಕ್ಸಿಗೆ ಹಾಕ್ಕೊಂಡು ಉಳಿದಿರುವಂತಹ ಧನಿಯಾ ಪುಡಿನೆಲ್ಲ ಒಂದು ಕವರಿಗೆ ಹಾಕಿ ನೀಟಾಗಿ ಕಟ್ಟಿ ಒಂದು ಬಾಕ್ಸಿಗೆ ಹಾಕಿಟ್ರೆ ಒಂದು ವರ್ಷದವರೆಗೂ ಕೂಡ ಧನಿಯಾ ಪುಡಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ, ಅಷ್ಟೇ ಘಮ ಇರುತ್ತೆ. ಘಮ ಹೋಗಬಾರ್ದು ಅಂತ ಕವರಿಗೆ ಹಾಕಿ ಗಾಳಿ ಆಡದೇ ಇರೋ ರೀತಿಯಾಗಿ ಕಟ್ಟಿಡೋದು. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you.